ಬರೆಯಲಾರ ಒಲವಿಂದ ಕಣ್ಣೋಟದಿಂದ ಬರೆದ ಈ ಪ್ರೇಮ ಗೀತೆ ಪ್ರಣಯಗಂಧ ಚೆಲ್ಲುವಂತೆ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ. ವಿಶ್ವೇಶ್ವರಯ್ಯ ಜನಿಸಿದ ಈ ನಾಡು, ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ. ಏಳೇಳು ಜನ್ಮವೇ ಬರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಇರಲಿ, ಸಿರಿಗನ್ನಡಕ್ಕಾಗಿ ದುಡಿಯುವೆ. ನನ್ನ ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು, ನಮ್ಮ ಬದುಕು ಕಲಾ ದೇವರಿಗೆ.
ನಾವು ಎಲ್ಲ ಶಿಕ್ಷಕರು ನಿವೃತ್ತಿ ಆಗುವಂಥ, ಮುಂದಿನ ದಿನಗಳಲ್ಲಿ ನಿವೃತ್ತಿ ಆಗುವಂಥ ಶಿಕ್ಷಕರಿಗೆ ಒಂದು ಗೌರವ ಸಮರ್ಪಣೆಯನ್ನು ಇಟ್ಕೊಳ್ಳುವಂಥ ಒಂದು ಸಂಪ್ರದಾಯವನ್ನು ದಾವಣಗೆರೆ ಜಿಲ್ಲೆ ಮತ್ತು ನಮ್ಮ ದಾವಣಗೆರೆ ಡಯಟ್ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಶಶಿಧರ್ ಇವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಉಪ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಕಲಬುರಗಿ ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕಲಬುರಗಿ ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಪದನಿಮಿತ್ತ ಜಂಟಿ ನಿರ್ದೇಶಕರ ಕಚೇರಿ ಮೈಸೂರು ಇವರಿಗೂ, ಅಪರ ಆಯುಕ್ತರ ಕಚೇರಿ ಮೈಸೂರು ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ, ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ, ಪೂರ್ವಕವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಅಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾವು ರಿಟೈರ್ಮೆಂಟ್ ಆಗಿ ಸುಮಾರು ಸಹಕಾರವನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ
ಚಿತ್ರಕಲಾ ಶಿಕ್ಷಕ ಮಿತ್ರ.
ಮೃದು ಹೃದಯದವರು, ಯಾವುದು ಕಪಟ ಇರಲಾರದೆ ನಮ್ಮ ನಮ್ಮ ವೃತ್ತಿಯಲ್ಲಿ ಮೌನವಾಗಿ ಶಾಂತವಾಗಿ ಕಾರ್ಯನಿರ್ವಹಿಸುವುದನ್ನು ಇಡೀ ಸಮಾಜ ಗಮನಿಸಿದೆ. ನಮ್ಮಲ್ಲಿ ಸಾಮಾನ್ಯವಾಗಿ ಚಿತ್ರಕಲಾ ಶಿಕ್ಷಕರಿದ್ದವರು ಚಿತ್ರಕಲಾ ಶಿಕ್ಷಕರಾಗಿ ನಿವೃತ್ತಿಯಾಗೋದು ಸಾಮಾನ್ಯ ವಾಡಿಕೆ. ಕಾರಣ ಇಷ್ಟೇ, ಬಡ್ತಿಯ ಹುದ್ದೆಗಳು ಅತಿ ಕಡಿಮೆ ಇದ್ದಾವೆ. ಆದರೂ ಖಾಲಿ ಆದರೂ ಕೂಡ ಬಹಳ ದಿವಸದಿಂದ ಖಾಲಿನೇ ಉಳಿದಿದ್ದವು. ನಿವೃತ್ತಿ ಆದರೂ ಕೂಡ ಅದು ನಿರಂತರವಾಗಿ ಬಡ್ತಿ ಆಗಬೇಕಾದ್ರೆ ತಮಗೆಲ್ಲ ಗೊತ್ತಿರಲಿ, ನಮ್ಮದು ಈ ಹುದ್ದೆಗಳು C&R ಇಲ್ಲ, ಅದು ಕಾರ್ಯಕಾರಿ ಆದೇಶ ಮಾಡಿಕೊಂಡು ಹೋರಾಟ ಮಾಡಿ ಬಡ್ತಿ ಪಡೆದಿದ್ವಿ ಇಲ್ಲಿ ವೇದಿಕೆ ಮೇಲೆ ಇದ್ದವರು. ಅದು ಶಾಲಿನಿ ರಜನೀಶ್ ಮೇಡಮ್ ಅವರು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಒಂದು ದೊಡ್ಡ ಆಶಯ ಏನು ಅಂತಂದ್ರೆ, ಪ್ರತಿ ಇಲಾಖೆಯಲ್ಲೂ ಕೂಡ ಕಾಲ ಕಾಲಕ್ಕೆ ಬಡ್ತಿ ಆಗಲಿ, ಎಲ್ಲರಿಗೂ ಸಿಗಲಿ, ಅವರು ವಂಚಿತರಾಗಬಾರದು ಬಡ್ತಿಯಿಂದ ಅಂತ 6 ತಿಂಗಳಿಗೊಮ್ಮೆ ಕೊಡಂತ ಎಲ್ಲ ಇಲಾಖೆಗಳಿಗೂ ಹತ್ತಾರು ಸಾರಿ ಪತ್ರ ಬರೆದಿದ್ದಾರೆ. ಅದು ಅವರ ಆಶಯ. ಅವರ ಕೃಪಾ ಕಟಾಕ್ಷದಿಂದ ನಾವು ಅವರನ್ನ ಭೇಟಿಯಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟ್ ಹಾಕಿದಾಗ ನಾವು ನಿರಂತರ ಪ್ರಯತ್ನ ಮಾಡಿ ಮಾಡಿಕೊಂಡಿದ್ದೀವಿ. ಈಗ ತಮ್ಮಲ್ಲಿ ವಿನಂತಿ ಏನಂತಂದ್ರೆ, ಈಗ ಮುಂದೆ ಬರುವವರು ಕೂಡ ನಾವು ಈಗ ಒಂದು 6 ತಿಂಗಳು ಒಂದು ವರ್ಷದ ಮೆಹಮಾನ್ ಇದ್ದೀವಿ. ಈಗ ಒಂದು 1.5 ವರ್ಷದೊಳಗೆ ಎಲ್ಲರೂ ಇಲ್ಲಿ ಮೇಲೆ ಕುಂತವ್ರು ನಿವೃತ್ತಿ ಆಗ್ತಿದ್ವಿ. ಅದಕ್ಕೆ ಜ್ಯೇಷ್ಠತೆ ಪ್ರಕಾರ ನಿಮಗೂ ಸಿಗಬೇಕಾದ್ರೆ ಆ C&R ಇನ್ನ ಫೈನಲ್ ಆಗಿಲ್ಲ. ಅದಕ್ಕೆ ತಾವು ಸಂಬಂಧಪಟ್ಟ ರಾಜ್ಯ ಜಿಲ್ಲಾ ಸಂಘದವರು, ರಾಜ್ಯ ಸಂಘದವರು ದಯವಿಟ್ಟು ಪ್ರಯತ್ನ ಮಾಡ್ರಿ. ಈಗ ಅಲ್ಲಿ ನೀವು ಇರ್ತೀರಿ, ನೀವು ಮಾಡ್ಬೋದಲ್ಲ, ನಾವು ಅಧಿಕಾರಿಗಳಾಗಿ ಒತ್ತಾಯ ಹಾಕ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಸಂಘದ ಮೇಲೆ ಶಕ್ತಿ ಬಹಳ ಇರ್ತದೆ, ನೀವು ಬೇಡಿಕೆ ಇಡುವುದು, ದಯವಿಟ್ಟು ಅದನ್ನು ಆ ಪ್ರಯತ್ನವನ್ನು ಮಾಡ್ರಿ, ನಿಮಗೂ ಕೂಡ ಸಿಗಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ದಾವಣಗೆರೆ ಜಿಲ್ಲಾ ಸಂಘದಿಂದ ನಿವೃತ್ತ ಶಿಕ್ಷಕರಿಗೂ ಕೂಡ ಗೌರವ ಸನ್ಮಾನ ಮಾಡಲಿದ್ದಾರೆ. ಅವ್ರಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ನಮಗೆ ಮಂಡ್ಯದ ಸಿಹಿ ಬೆಲ್ಲ. ಕೋಟಿ ಕಟ್ಟಿ ಮರೆದವರೆಲ್ಲ ಮಣ್ಣಾದರೂ ಇನ್ನು 4 ದಿನ ಕೋಟು ಹಾಕುವ ನಾವು ಯಾವ ಲೆಕ್ಕ, ಅದಕ್ಕೆ ನಿಮ್ಮ ಪ್ರೀತಿನೇ ಶ್ರೇಷ್ಠ ಎಲ್ಲ. SM Pandit, VT Kale, ಬಾಳಿಕಾಯಿ ಸರಗಳಂತೆ ನಾವಾಗಲಿಕ್ಕಿಲ್ಲ ಅಂತ ಮಹಾನುಭಾವರ ಹತ್ತಿರ ಹತ್ತಿರಕ್ಕೆ ಹೋದ ಅನೇಕರ ಹತ್ತಿರ ನಾವಿದ್ದೇವಲ್ಲ. VT Kale, SM Pandit, Balikayi sir ಹತ್ರ ಹತ್ತಿರ ಹತ್ತಿರಕ್ಕೆ ಹೋದಂತ ನಿಮ್ಮಂತ ನಿಮ್ಮಂಥವ್ರ ಹತ್ತಿರ ನಾವಿದ್ದೇವೆಲ್ಲ, ಅಷ್ಟು ಸಾಕು ನಮಗೆ ನಮ್ಮ ಈ ಸಿರಿವಂತಿಕೆಗೆ. ನಿಮ್ಮ ಪ್ರೀತಿನೇ ನಮಗೆ ಎಲ್ಲ ಸಿಹಿ ಬೆಲ್ಲ. ಇಡೀ ವರ್ಷ ಬಾಗಿಲು ಹಾಕಿದ್ದರೂ ದೀಪ ಬೆಳಗುವುದು, ಇಡೀ ವರ್ಷ ಬಾಗಿಲು ಹಾಕಿದ್ದರೂ ದೀಪ ಬೆಳಗುವುದು, ಅದು ಹಾಸನಾಂಬೆಯ ಚಮತ್ಕಾರ. ನನ್ನ ಹೃದಯ ಹನತೆಗೆ ಬೇಕು ತಮ್ಮೆಲ್ಲರ ಹನಿ ಹನಿ ಪ್ರೀತಿ, ಆಗ ಬೆಳಗುವುದು ನಮ್ಮ ನಿಮ್ಮ ಬಾಂಧವ್ಯದ ದೀವಿಗೆ ನಿರಂತರ. ಎಲ್ಲರಿಗೂ ನಮಸ್ಕಾರ. Thank you sir.
ಈ ಕಾಲೇಜು ಮತ್ತು ಡಯಟ್ ನಡುವೆ ಒಂದು ಗೋಡೆ ಇದೆ. ಅದು ಗೋಡೆ ಅಲ್ಲ, ನಾವು ಸೇತುವೆ ಕೆಲಸ ಮಾಡೋಣ ಅಂತ ಹೇಳಿದ್ರು. ಎಂತ ಅದ್ಭುತ ಮಾತ್ರ, ಎಕ್ಸಲೆಂಟ್ ಮಾತ್ರ. ಅದೇ 10ನೇ ತರಗತಿ ಪಠ್ಯಪುಸ್ತಕದಲ್ಲಿ ಬರ್ತದೆ, ಜಿ ಎಸ್ ಶಿವರುದ್ರಪ್ಪರು ಸಂಕಲ್ಪ ಗೀತೆ ಒಳಗೆ ಬರ್ತದೆ, ಅಡ್ಡ ಗೋಡೆಗಳನ್ನು ಕೆಡವುತ್ತ ಸೇತುವೆಯಾಗೋಣ. ಅವ್ರು ಯಾರು ಅಂತೇಳಿ ಅವರೇ ವೇದಿಕೆ ಬರಬೇಕು, ಮಾತನಾಡಬೇಕು ನಮ್ಮ ಉದ್ದೇಶಿಸಿ ನಮ್ಮ ಹೆಮ್ಮೆಯ ನೋಡಲ್ ಅಧಿಕಾರಿಗಳಾಗಿರುವಂತ ಮರುಳು ಸಿದ್ದಪ್ಪ ಸರ್ ಅವರು.
ಕಳೆದ ವರ್ಷ ನಮ್ಮ ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆಯ ಒಂದು ಉಸ್ತುವಾರಿ ನೋಡ್ಕೊಳ್ತಿದ್ದಂಥವ್ರು ಸೋಮಶೇಖರ್ ಸರ್ ಅಂತೇಳಿ, ಅವರು ವಯೋನಿವೃತ್ತಿ ಹೊಂದಿದ ಕಾರಣಕ್ಕಾಗಿ ನನ್ನ ವಿಭಾಗದ ಜೊತೆಗೆ ನನಗಿದೊಂದು ಹೆಚ್ಚುವರಿ ಕೆಲಸವನ್ನು ನಮ್ಮ ಪ್ರಾಚಾರ್ಯರು ಕರುಣಿಸಿದ್ರು ಅಂತ ಹೇಳ್ತೀನಿ. ನನಗೆ ಕೊಟ್ಟರು ಅಂತ ಅವತ್ತು ನನಗೆ ಹೊರೆ ಮಾಡಿದ್ರು ಅಂತ ಅಂದ್ಕೊಂಡಿದ್ದೆ, ಈಗ ನನಗೆ ಕರುಣಿಸಿದ್ರು ಅಂತ. ಯಾಕೆ ಅಂದರೆ ಇಡೀ ಕರ್ನಾಟಕವೇ ನಮ್ಮ ಸ್ನೇಹಿತರಾದಂಗೆ ಆಯ್ತು ಇವತ್ತು, ಅಲ್ಲೇನು ಸರ್ ಅಲ್ವಾ? ನಿಜಕ್ಕೂ ನನಗೆ ಡ್ರಾಯಿಂಗ್ ಗ್ರೇಡ್ ಪರಿಚಯ ಇರಲಿಲ್ಲ. ನಮಗೆ ಇಬ್ಬರು ನಮ್ಮ ಶ್ರೀಯುತ ಶಾಂತಯ್ಯ ಪರಡಿಮಠ್ ಸರ್ ಮತ್ತು ವಾಲಿ ಶೆಟ್ಟರ್ ಅವರು, ಅವರಿಬ್ಬರ ಒಂದು ಸಹಕಾರ, ಅವರಿಂದ ನಾನು ಸಾಕಷ್ಟು ವಿಷಯವನ್ನು ತಿಳ್ಕೊಂಡು ಪರೀಕ್ಷೆಯನ್ನು ಕಟ್ಟಿಸೋದ್ರಿಂದ ಹಿಡಿದು ಪರೀಕ್ಷೆಯನ್ನು ನಡೆಸೋದ್ರಿಂದ ಹಿಡಿದು ಪರೀಕ್ಷೆಯ ಮೌಲ್ಯಮಾಪನ ಕೇಂದ್ರಗಳ ಒಂದು ವ್ಯವಸ್ಥೆಯನ್ನು ನಮ್ಮ ಪ್ರಾಚಾರ್ಯರು ನನಗೆ ಆಗಾಗ್ಗೆ ಕರೆದು, ನೋಡು ನಿನಗೆ ಗೊತ್ತಿಲ್ಲ, 800 ಜನ 700 ಜನ 800 ಜನ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಎರಡೇ ಸೆಂಟ್ರು ತುಂಬ ಬ್ಯುಸಿ ಇರ್ತತೆ, ಹೆಚ್ಚು ಕಡಿಮೆ ಆದರೆ ನೋಡಲ್ ಆಫೀಸರ್ ನಿನ್ನ ಕೊಳಗೆ ಕಟ್ಟೋದು, ನಿನ್ನ ಕೊಳಗೆ ಸುತ್ಕೊಂಡತೆ ಅಂತೇಳಿ ನಮ್ಮ ಪ್ರಾಚಾರ್ಯರು ನನಗೆ ಎಚ್ಚರಿಸ್ತಿದ್ರು. ನನಗೆ ಅವಾಗೆಲ್ಲ ಒಂಥರ ನನ್ನ ವಿಭಾಗದ ಕೆಲಸ ಅಲ್ಲ ಏನಲ್ಲ, ಇವ್ರು ನನಗೆ ಹೆಚ್ಚುವರಿ ಕೊಟ್ಟು ಮತ್ತೆ ನನ್ನನ್ನೇ ಸಿಗಾಕ್ಸ್ತಾರಲ್ಲ ಮೇಡಮ್ ಅಂತೇಳಿ ನನಗೆ ಬೇಜಾರು ಕೂಡ ಅನಿಸ್ತಿತ್ತು. ಆದರೆ ಇಲ್ಲಿ ಒಂದನೇ ದಿನ ಏನು ಬಂದು ನೀವೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರಲ್ಲ, ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ನಾವೆರಡು ಕೇಂದ್ರದಲ್ಲಿ ಇವ್ರ ಜೊತೆಗೆ DC ಅವರ ಮೀಟಿಂಗನ್ನು ಮಾಡಿದಾಗಲೇ ನನಗೆ ಗೊತ್ತಾಯಿತು ಈ ಕಾರ್ಯ ಸುಗಮವಾಗಿ ಆಗುತ್ತೆ ಅಂತ. ಆ ನಂತರ 1ನೇ ತಾರೀಕು ನೀವೆಲ್ಲ ಎರಡು ಕೇಂದ್ರದಲ್ಲಿ ಬಂದಂಥ ಮೌಲ್ಯಮಾಪಕರು ಏನು ತುಂಬ ಅಚ್ಚುಕಟ್ಟಾಗಿ ಅವರೆಲ್ಲ ರಿಜಿಸ್ಟರ್ ಆಗೋದಿರಲಿ, ಲಾಗಿನ್ ಆಗೋದಿರಲಿ, ಒಂದು ಸಣ್ಣ ಪುಟ್ಟ ಗೊಂದಲಗಳು ಇಲ್ದಂಗೆ ಅವರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಕೂಡ ನಾವು ನಮ್ಮ ಟೆಕ್ನಿಷಿಯನ್ ಎಲ್ಲ ಮಾಡಿದ್ವಿ. ಹಂಗಾಗಿ ಅವರು ತುಂಬಾ ನೀಟಾಗಿ ನೋಂದಣಿ ಮಾಡ್ಕೊಂಡು ಅವರವ್ರ ಕಾರ್ಯಕ್ಕೆ ಅವತ್ತು ಸುಮಾರು ಮಧ್ಯಾಹ್ನ 3 ಗಂಟೆ ಆಯಿತು. ಅಲ್ಲೇವರೆಗೂ ಒಂದು ಸ್ವಲ್ಪ ಇಲ್ಲೆಲ್ಲ ಅನಾವಶ್ಯಕವಾಗಿ ಊಟ ತಿಂಡಿಗೆ ಹೋಗಿರ್ಬೋದು, ಕಾಫಿ ಬಂದಿರ್ಬೋದು, ಅನಾವಶ್ಯಕವಾಗಿ ವರ್ತಿಸ್ತಾ ಇದ್ದಾರಲ್ಲ ಅಂತೇಳಿ ನನಗೆ ಬಹಳನೇ ಖುಷಿ ಆಯಿತು. ನಿಮಗೆ ಊಟ ವಸತಿಯನ್ನು ನೀವೇ ಮಾಡ್ಕೊಂಡು ಇರುವಂಥ ಟೀಚರ್ಸ್ ನೀವು ಒಂದು ಗಣಿತಕ್ಕೆ ಎಲ್ಲ ಜಾಮೆಟ್ರಿಗೆ ಸಂಬಂಧಪಟ್ಟಂಥ ಎಲ್ಲ ಚಿತ್ರಗಳನ್ನ ನಾನು ನೋಡಿದಾಗ ನನಗೆ ಅಯ್ಯೋ ಇವ್ರು ಎಷ್ಟು ಹೆಲ್ಪ್ ಮಾಡ್ತಾರಲ್ಲ ನಮ್ಮ ಗಣಿತಕ್ಕೆ ಅಂತ ಅನ್ನಿಸ್ತು. ಆಮೇಲೆ ವಿಜ್ಞಾನದ ಚಿತ್ರಗಳನ್ನು ಆ ಹುಡುಗರು ಎಲೆ, ಹೂವು, ಕಾಂಡ, ಬೇರು ಅದೆಲ್ಲ ಬಿಡಿಸಿರೋದು ನೋಡಿ ಅದು ನನಗೆ ಖುಷಿ ಆಯಿತು. ಜೊತೆಗೆ ಸಮಾಜ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲ ಏನು ಭೂಪಟಗಳನ್ನು, ನಕ್ಷೆಗಳನ್ನು ಬಿಡಿಸ್ಲಿಕ್ಕೆ ನೀವು ಅತ್ಯಂತ ಸಹಕಾರ ಮಾಡ್ತೀರಿ. 3 ಸಬ್ಜೆಕ್ಟನ್ನು ನಿಮ್ಮ ಡ್ರಾಯಿಂಗ್ ಸಬ್ಜೆಕ್ಟ್ ಜೊತೆಗೆ ಇನ್ನು 3 ಸಬ್ಜೆಕ್ಟಿಗೆ ನೀವು ಸಪೋರ್ಟಿವ್ ಆಗಿ ಶಾಲೆಯ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ನೀವೆಲ್ಲ ಕಾರಣೀಭೂತರಾಗಿರಿ ಅಂತ ನಾನಂತೂ ಖಂಡಿತವಾಗ್ಲೂ ಅಂದ್ಕೊಂಡಿದ್ದೀನಿ. ಭಾಳ ಖುಷಿ ಆಯಿತು. ಆಮೇಲೆ ಹಿರಿಯ ಅಧಿಕಾರಿಗಳು ನಮ್ಮ ಅವತಾಳೆ ಸರ್ ಅವರೆಲ್ಲ ಹೆಚ್ಚು ಕಡಿಮೆ ವಯಸ್ಸು ಅವರು ನಿವೃತ್ತಿ ಅಂಚಿನಲ್ಲಿ ಇರ್ಬೋದು ಅಂತ ಕಾಣುತ್ತೆ. ಆದರೂ ಕೂಡ ಅವರು ನಮ್ಮ ಜೊತೆಗೆ ಸುಮಾರು ದಿನದಿಂದ ಕಮ್ಯುನಿಕೇಷನ್ನಲ್ಲಿದ್ದು ಇಲ್ಲಿ ಬಂದು ಎಲ್ಲ ಕ್ಯಾಂಪಲ್ಲೇ ವಾಸ ಮಾಡ್ಕೊಂಡಿದ್ದು, ಅವ್ರಿಗೆ ತುಂಬ ಪೇನ್ ಇದೆ ಅಂತ ಎಲ್ಲ ಹೇಳಿದರು. ಅಂಥದ್ರ ಮಧ್ಯದಲ್ಲಿ ಅವರೆಲ್ಲ ಖುಷಿ ಆಯಿತು. ಎಲ್ಲರೂ ನೋಡಿ ಭಾಳ ಅಂದ್ಕೊಂಡು ನಾವು ಇಲ್ಲಿಂದ ಹೊರಡ್ಬೇಕಾದ್ರೆ ನಮ್ಮ ಇಲಾಖೆನೋ, ನಮ್ಮ ಸ್ನೇಹಿತರು, ಸಂಘ ಸಂಸ್ಥೆಗಳು ನಮಗೊಂದು ಮಾಡಿದಂಥ ಒಂದು ಒಳ್ಳೆ ಕೆಲಸಕ್ಕೆ ಒಂದು ಸಣ್ಣದಾದಂಥ ಒಂದು ಸನ್ಮಾನ ಬೇಕಲ್ವ ಸರ್? ಅದು ಬೇಕಾ? ಅದು ಇದ್ದಾಗ ಇನ್ನೂ ನಮಗೆ ಜವಾಬ್ದಾರಿ ಎಲ್ಲ ಹೆಚ್ಚಾಗಿ ನಿವೃತ್ತಿ ಜೀವನ ನಂತರನೂ ಪ್ರವೃತ್ತಿ ಇನ್ನೂ ಉಳಿತದೆ ಅಂತ ಹೇಳಿ.
ಮತ್ತು ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೌನ ಮೊಗ್ಗೆಯ ನುಡಿದು ಮಾತರಳಿ ಬರಲಿ, ಮೂರು ಗಳಿಗೆಯ ಬಾಳು ಮಗ ಮಗಿಸುತ್ತಿರಲಿ ಎನ್ನುವಂತ ಮಾತನಾಡಿರುವಂತ ಮರುಳಸಿದ್ದಪ್ಪ ಸರ್, ತಮಗೆ ಧನ್ಯವಾದಗಳು ಸರ್. ಇದೀಗ ಜಯನಾಗ್ ಸರ್ ಒಬ್ಬರು, ಅವ್ರನ್ನ ಬಹಳ ಗಮನಿಸ್ತಾ ಇದ್ದೀನಿ ನಾನು. ದಯವಿಟ್ಟು ಎರಡು ಮಾತು ಶುಭಾಶಯಗಳು ಸರ್, ಪ್ಲೀಸ್.
ಚಿತ್ರಕಲಾ ಶಿಕ್ಷಕರು ತಾವೆಲ್ಲರೂ ಕೂಡ ಆಗಮಿಸಿ ಇಂತಹ ಯಶಸ್ವಿ ಆದಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀರಾ ಅಂತ ನಾನು ಕನಸನ್ನು ಕೂಡ ಅಂದ್ಕೊಂಡಿರಲಿಲ್ಲ. ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಏನು ಮೌಲ್ಯಮಾಪನ ಕಾರ್ಯ ಆಗುವಂಥ ಸಂದರ್ಭದಲ್ಲಿ ಸಾಕಷ್ಟು ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ತಾರೆ. ಆಮೇಲೆ ಎಲ್ಲ ಚಿತ್ರಕಲಾ ಶಿಕ್ಷಕರು ತಮ್ಮದೇ ಆದಂತಹ ತಿಳ್ಕೊಂಡು ತಮ್ಮ ವೃತ್ತಿ ಗೌರವವನ್ನು ಕಾಪಾಡ್ಕೊಂಡಿದ್ದೀರಿ. ತಾವು ಕರ್ನಾಟಕದ ನಮ್ಮ ಭಾಗಕ್ಕೆ ಬಂದು ನಮ್ಮ ಮೌಲ್ಯಮಾಪನ ಕೇಂದ್ರದಲ್ಲಿ ಮೌಲ್ಯಮಾಪನವನ್ನು ಮಾಡಿಕೊಂಡು ಯಶಸ್ವಿಯಾಗಿ ತಾವೆಲ್ಲರೂ ಕೂಡ ಹೋಗ್ತಿರೋದಕ್ಕೆ ನಮಗೂ ಕೂಡ ತುಂಬ ಖುಷಿ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ,
ನಮ್ಮ DCಗಳು, JCಗಳು ಎಲ್ಲರೂ ಹಂಚಿಕೊಂಡು ಹಿರಿಯರನ್ನು ಗೌರವಿಸುವಂಥದ್ದು ಜೊತೆಗೆ ಈ ವರ್ಷ ಯಥೇಚ್ಛವಾಗಿ ಸಹಕಾರವನ್ನು ನೀಡಿರ್ತಕ್ಕಂಥ ಚಿತ್ರದುರ್ಗದ ಚಿತ್ರಕಲಾ ಶಿಕ್ಷಕರಾಗಿರುವಂಥ ಗೆಳೆಯ ಪ್ರಸನ್ನ ಕುಮಾರ್ ಅವರಿಗೂ ಮತ್ತು ಹರಿಹರದ ಸಹೋದರ ನಿಂಗಪ್ಪ ಸರ್ ಅವರಿಗೂ, ದಾವಣಗೆರೆಯ MC Diwakar sir ಅವರಿಗೂ ಮತ್ತು ಎರಡೂ ಕೇಂದ್ರಗಳ ಎಲ್ಲ DCಗಳಿಗೂ ಒಂದು ಹೆಮ್ಮೆ ಜೋರಾದ ಚಪ್ಪಾಳೆ. ಈ ಒಂದು ಕಾರ್ಯಕ್ರಮ ಮುಗಿಲಿಕ್ಕೆ ಪದೋನ್ನತಿ ಆಗುತ್ತೆ. ಯಾಕಂದ್ರೆ ನಾವು ಸುಮಂಗ್ಲ ಮೇಡಮ್ ಅವ್ರಿಗೆ, ನಾವು ಸುಮಂಗ್ಲ ಮೇಡಮ್ ಅನ್ಲೇ ಇಲ್ಲ, ಸುಮಂಗ್ಲಕ ಸುಮಂಗ್ಲ ಮಾನ್ಯ ಉಪಪ್ರ ಇದು ಪ್ರಾಂಶುಪಾಲರಾಗಿರುವಂತ ಗೌರವಾನ್ವಿತ ಗೀತಾ ಮೇಡಮ್ ಅವರು ಮಾತನಾಡಬೇಕು ಅಂತೇಳಿ.
ಕೇಳುವ ತುಂಬ ಚೆನ್ನಾಗಿದೆ ಅಂದರೆ ಅದಕ್ಕೆ ಮೊದಲ ಕಾರಣಕರ್ತರೇ ನಮ್ಮ ಡ್ರಾಯಿಂಗ್ ಟೀಚರ್ಸ್, ನಮ್ಮ ಜಿಲ್ಲೆಯ ಡ್ರಾಯಿಂಗ್ ಟೀಚರ್ಸ್. ಹಾಗಾಗಿ ಮೊದಲಿಂದಲೂ ನನಗೆ ನಮ್ಮ ಜಿಲ್ಲೆ ಡ್ರಾಯಿಂಗ್ ಟೀಚರ್ಸ್ ಬಗ್ಗೆ ಬಹಳ ಅಭಿಮಾನ ಜಾಸ್ತಿ. ಆದರೆ ನಮ್ಮ ಲೆಕ್ಚರರ್ ಹೇಳಿದಾಗೆ ಶಾಲೆಗಳಲ್ಲಿ ನೀವು ಮೂರು ವಿಷಯಗಳಲ್ಲಿ ಮಕ್ಕಳನ್ನು ತರಬೇತಿಗೊಳಿಸ್ತೀರಿ. SSLC ಫಲಿತಾಂಶಕ್ಕೆ ನಿಮ್ಮ ಕೊಡುಗೆ ಕೂಡ ಬಹಳ ಅನನ್ಯವಾಗಿರುತ್ತೆ. ಆ ಮಕ್ಕಳು ಚಿತ್ರಕಲೆಯಲ್ಲಿ ಹೆಚ್ಚು ಅಭ್ಯಾಸವನ್ನು ಮಾಡಿದರೆ ಬಹುಶಃ ಇವತ್ತಿನ ಏನು ಒಂದು ಸಮಸ್ಯೆ ಇದೆಯಲ್ಲ, ಮೊಬೈಲ್ ಹಾವಳಿ ಇರ್ಬೋದು, ದುಶ್ಚಟಗಳಿರ್ಬೋದು, ಡ್ರಗ್ಸ್ ಅಡಿಕ್ಟ್ ಇರ್ಬೋದು, ಬೇರೆ ಬೇರೆ ಯಾವುದೇ ಕಾರಣಗಳಿಂದ ಏನು ಮನಸ್ಸು ವಿಚಲಿತಗೊಳ್ತದೆ, ಅದನ್ನು ನೀವು ಸಂಸ್ಕೃತಿಯ ರೂಪವಾಗಿ ಬದಲಾಯಿಸುವಂತಹ ಶಕ್ತಿ ಅಥವಾ ಸಂಸ್ಕಾರ ರೂಪವಾಗಿ ಬದಲಾಯಿಸುವಂತಹ ಶಕ್ತಿ ಚಿತ್ರಕಲೆ ಶಿಕ್ಷಕರಿಗೆ ಮಾತ್ರ ಇದೆ. ಅದನ್ನು ನೀವೆಲ್ಲ ಮಾಡ್ತೀರಿ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಎರಡು ಮೌಲ್ಯಮಾಪನ ಕೇಂದ್ರಗಳಲ್ಲಿ ಮುಖ್ಯವಾಗಿ ಕಾರ್ಯನಿರ್ವಹಿಸುವಂತಹ ಪರಡಿಮಠ ಮತ್ತು ವಾಲಿಶೆಟ್ಟಿ ಇಬ್ಬರು ಕೂಡ ನಾಯಕತ್ವ ಗುಣವನ್ನು ತುಂಬ ಚೆನ್ನಾಗಿ ಹೊಂದಿದ್ದಾರೆ. ಎಲ್ಲೂ ಕೂಡ ಒಂದು ಸಣ್ಣ ಸಮಸ್ಯೆ ಆಗದ ರೀತಿಯಲ್ಲಿ ಅವರು ಮೊದಲಿಂದಲೂ ಈ ಮೌಲ್ಯಮಾಪನ ಪ್ರಕ್ರಿಯೆಯನ್ನು ಅವರ ಗುಂಪಿನ ಜೊತೆ ತುಂಬ ಉತ್ತಮವಾಗಿ ನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ನಮಗೂ ಕೂಡ ಇದು ಯಾವತ್ತೂ ಭಾರ ಅಂತ ಅನಿಸಿಲ್ಲ. ಬಹುಶಃ 600-700 ಜನ ಒಟ್ಟಿಗೆ ಟೀಚರ್ಸ್ ಬಂದರೂ ಕೂಡ ನಮಗೆ ಇದು ಸಮಸ್ಯೆ ಅಂತ ಅನಿಸಿಲ್ಲ. ಅವರ ಒಂದು ಏನು ಟೀಮ್ ವರ್ಕ್ ಇದೆಯಲ್ಲ, ಈ ಟೀಮ್ ವರ್ಕು ಖಂಡಿತ ನಮಗೆ ಆದರಣೀಯ. ಆ ನಿಟ್ಟಲ್ಲಿ ವ್ಯಾಲ್ಯೂಯೇಷನ್ ತುಂಬ ಚೆನ್ನಾಗಿ ನಡೀತಾ ಇದೆ. ಅವರು ಏನು ಹೇಳಿದರು, ಕೆಲವು ಶಾಲೆಗಳಲ್ಲಿ ಡ್ರಾಯಿಂಗ್ ಟೀಚರ್ಸ್ ಇದ್ದರೂ ಕೂಡ ಮಕ್ಕಳು ಪರೀಕ್ಷೆಗೆ ನೋಂದಣಿ ಆಗ್ತಾ ಇಲ್ಲ. ಕಂಪಲ್ಸರಿಯಾಗಿ ಎಲ್ಲ ಶಾಲೆಗಳಲ್ಲೂ ಮಕ್ಕಳು ನೋಂದಣಿ ಮಾಡಿಸ್ಬೇಕು. ಇದು ನೀವು ಅಲ್ಲಿ ಇರೋದಕ್ಕೆ ಒಂದು ಸಾಕ್ಷಿ. ನಿಮ್ಮ ಕೆಳಗೆ ಓದುವಂತಹ ಅಥವಾ ನಿಮ್ಮ ಮಾರ್ಗದರ್ಶನವನ್ನು ಪಡೆಯುವಂತಹ ಪ್ರತಿಯೊಬ್ಬ ಮಗು ಕೂಡ ಡ್ರಾಯಿಂಗ್ ಪರೀಕ್ಷೆಯನ್ನು ತೆಗೆದುಕೊಂಡಾಗ ಮಾತ್ರ ನಿಮ್ಮ ಒಂದು ಶಿಕ್ಷಕ ವೃತ್ತಿ ಸಾರ್ಥಕತೆ ಆಗ್ತದೆ. ಆ ನಿಟ್ಟಲ್ಲಿ ಇನ್ನು ಮುಂದಿನ ವರ್ಷಗಳಲ್ಲಿ ಹೆಚ್ಚು ಹೆಚ್ಚು ಮಕ್ಕಳು ಪರೀಕ್ಷೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಕಾರ್ಯ ಕೂಡ ನಿಮ್ಮ ಶಾಲೆಯಲ್ಲಿ ಅಥವಾ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ಗುರುತಿಸಿಕೊಳ್ಳುವಂತಹ ಕಾರ್ಯ ಆಗಲಿ ಅಂತ ಭಾವಿಸ್ತಾ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ.
ತಿರುತುರಿಗೆ ಹೊಟ್ಟೆ ಹೊರೆಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ ಎನ್ನುವಾಗೆ ತಮ್ಮ ಇಡೀ ವೃತ್ತಿ ಜೀವನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟನ್ನ ವ್ಯಕ್ತಿತ್ವದ ಮನಸ್ಸುಗಳನ್ನು ಕಟ್ಟುವಂತ ಕೆಲಸವನ್ನ ಸಾರ್ಥಕವಾಗಿ ಮಾಡಿ ಕೇವಲ ವೃತ್ತಿಯಿಂದ ಮಾತ್ರ ನಿವೃತ್ತಿಯಾಗಿ ಪ್ರವೃತ್ತಿಯಿಂದ ಎಂದೂ ನಿವೃತ್ತಿಯಾಗದೇ ಇರುವಂತ ನಮ್ಮೆಲ್ಲ ಹಿರಿಯ ಚಿತ್ರಕಲಾ ಶಿಕ್ಷಕರನ್ನ ಅತ್ಯಂತ ಆತ್ಮೀಯವಾಗಿ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸನ್ಮಾನಿಸುವಂಥದ್ದು ಅತ್ಯಂತ ಸಂತಸದ ಮತ್ತು ಸದಾ ನೆನಪುಳಿಯುವಂತ ಗಳಿಗೆ. ಹಾಗಾಗಿ ಒಬ್ಬೊಬ್ಬರನ್ನ ಮೇಲೆ ಕರಿತೀನಿ. ಕಲಾ ವಿಭಾಗದ ಎಲ್ಲ ಹುದ್ದೆಗಳ ಬಹಳ ಖುಷಿ ವಿಚಾರ. ಅವರೆಲ್ಲರೂ ನಮ್ಮ ಮೇಡಮ್ನವರು ಅಂತ ವಿನಂತಿಸಿಕೊಳ್ತೀನಿ.
ಸಾಧನೆ ತೋರಿದ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ಚಪ್ಪಾಳೆ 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 ಚಪ್ಪಾಳೆ. ಕನ್ನಡ ಹಿಂದಿನ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ, ದೇಶವಿರುವ ಚಪ್ಪಾಳೆ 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 ಚಪ್ಪಾಳೆ. ಕೈಯನ್ನು ನೀಡುವ ಅನ್ನ ಮಾಡಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಕಲೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ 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 ಚಪ್ಪಾಳೆ.
ಹೋಗೋಣ. ಈ 13 ಜನ ಶಿಕ್ಷಕರು ವೃತ್ತಿಯಿಂದ ನಿವೃತ್ತಿ ಆಗೋದು ನಮ್ಮ ಕ್ಷೇತ್ರಕ್ಕೆ ಬಹಳ ನೋವಿನ ಸಂಗತಿ. ಆದ್ರೆ ನಿಮ್ಮ ಭವಿತವ್ಯದ ದೃಷ್ಟಿಯಿಂದ ಯಾವಾಗಲೂ ನಿಮ್ಮ ಬದುಕು ಹಸಿರಾಗಿರ್ಲಿ, ನೆಮ್ಮದಿಯಾಗಿರ್ಲಿ ಅಂತೇಳಿ ಎಲ್ಲ ಅಧಿಕಾರಿ ವರ್ಗಗಳ ಪರವಾಗಿ ಮತ್ತು ಆ ಕಡೆ ಒಬ್ರು ಹೋಗ್ರಿ, ಆ ಕಡೆ ಒಬ್ರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ಹೆಮ್ಮೆಯ ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಹಿಂದಿನ ಬಾರಿಸಿ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಅನ್ನ ಫಲವಿರುವ ನೇಗಿಲ ಯೋಗಿಗೆ ಚಪ್ಪಾಳೆ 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 ಚಪ್ಪಾಳೆ. ಅಣ್ಣನಿಗೆ ವೀರ ವನಿತೆಯರ ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ನಗುವು ಸಹಜ ಧರ್ಮ, ನಗಿಸುವುದು ಪರಧರ್ಮ ಮಂಕುತಿಮ್ಮ ಎನ್ನುವಾಗೆ ಈ 13 ಜನರ ಬಾಳು ಪದ ಶರಣು. ದಯವಿಟ್ಟು ಕಿರೀಟವನ್ನು ತೆಗಿಬೇಡಿ ಮಹಾರಾಣಿ. ಈ 5 ಮಂದಿ ಪಂಚಪಾಂಡವರು ಯಾವುದೇ ಶಸ್ತ್ರಾಸ್ತ್ರಗಳನ್ನು ತೆಗಿಬಾರದು. ಆಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಗ್ರೂಪ್ ಫೋಟೋ ಇದೆ. ಹಾಗಾಗಿ ವಿನಂತಿ ಇದು. ಚೆನ್ನಾಗಿ ನಗ್ಬೇಕು, ಚಂದ ನಗ್ತೀರಿ ನೋಡಿ ಸರ್. ಅಧಿಕಾರಿಗಳು ನಗ್ತಾ ಇದ್ರೆ ಕೆಲಸಗಾರರು ಖುಷಿ ಇರ್ತಾರೆ ಸರ್, ಅದು ಬಹಳ ಇಂಪಾರ್ಟೆಂಟ್. ಇದು ಕಾರಣ ಯಾರಂದ್ರೆ ನಮ್ಗೆ ಗೀತಕ್ಕ ಮೇಡಮ್ ಅವರು. ತದನಂತರದಲ್ಲಿ ಸರ್ ಹಾಗೆ ನೆಕ್ಸ್ಟ್ ಹಾಗೆ ಇದೆ ಸರ್, ಹಾಗೆ ಇದೆ ಸರ್. ಒಂದು ಕಾಲ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರುವ
ಇಲ್ಲ ಇಲ್ಲ ಸರ್, ಸೆಂಟ್ರ್ ಮಾಡಿ. ದ್ವಾರಕೇಶ್ ರೆಡ್ಡಿ ಅವರೇ, ರೆಡ್ಡಿ ಅವರೇ, ದ್ವಾರಕೇಶ್ ರೆಡ್ಡಿ ಅವರು, ದ್ವಾರಕೇಶ್ ರೆಡ್ಡಿ ಅವರು, ಪೇಟ ಒಂಚೂರು ಸರಿ ಮಾಡಿ. ದ್ವಾರಕೇಶ್.
ಧನ್ಯವಾದಗಳು ಸರ್ ತಮ್ಮೆಲ್ಲರಿಗೂ ಕೂಡ.
Smile smile smile.
ನಿಜವಾಗ್ಲೂ ಬಹಳ ಮುಖ್ಯವಾದದ್ದು. ನಾನು ದಯವಿಟ್ಟು ಎಲ್ಲರ ಹೆಸರು ಹೇಳಕ್ಕೆ ಎಲ್ಲ ಅಧಿಕಾರಿ ವರ್ಗದವರಿಗೆ ಜೋರಾಗಿ.